ಸಾಯಂಕಾಲ ನಾನು ಬರೋ ಹೊತ್ತಿಗೆ ರೆಡಿಯಾಗಿರಿ, ಸಿಟಿಗೋಗಿ ಪಟಾಕಿ ತರೋಣ, ತಿಂಡಿ ತಿನ್ನುತ್ತಾ ರಾಜೀವ ಹೇಳ್ದ. ಪಪ್ಪ, ನನಗೆ ತುಂಬ ರಾಕೆಟ್, ಆನೆ ಪಟಾಕಿ ಬೇಕು ಅಂದ ಅಜಯ್. ಆಗ್ಲಿ, ನಿನಗೇನು ಬೇಕು ಅರ್ಜುನ್? ರಾಜೀವನ ಗಮನ ಹಿರಿಯ ಮಗನ ಕಡೆಗೆ ಹರಿಯಿತು. ಅರ್ಜುನ ಎಲ್ಲೋ ನೋಡುತ್ತಾ ತಟ್ಟೆಯ ಮೇಲೆ ಕೈಯಾಡಿಸುತ್ತಾ ಕುಳಿತಿದ್ದ. ಅವನ ತಟ್ಟೆಯಲ್ಲಿದ್ದ ತಿಂಡಿ ಹಾಗೆ ಇತ್ತು. ಮಗ ಮೊದಲಿನಂತೆ ಚುರುಕಾಗಿಲ್ಲ ಎನ್ನಿಸ್ತು ರಾಜೀವನಿಗೆ. ಮೀನಾ, ಅರ್ಜುನ ಯಾಕೆ ತಿಂಡಿ ತಿಂತಿಲ್ಲ? ಮೀನಾ ಉತ್ತರಿಸಲಿಲ್ಲ. ಅವಳ ಕಣ್ಣಲ್ಲಿ ನೀರು ತುಂಬಿತು. ಅರ್ಜುನ್, ಹಾರ್ಲಿಕ್ಸ್ ಕುಡಿದು ಪಪ್ಪನ ಜೊತೆ ಹೊರಡು. ಡಬ್ಬಿಗೆ ವಾಂಗಿಬಾತ್ ಹಾಕಿದ್ದೀನಿ, ಮಧ್ಯಾಹ್ನ ಊಟ ಮಾಡಿರಬೇಕು. ಇಲ್ಲದಿದ್ರೆ ನಾನು ಶಾಲೆಗೆ ಬಂದು ನಿಮ್ಮ ಕ್ಲಾಸ್ ಟೀಚರ್ ಹತ್ರ ಮಾತಾಡ್ತೀನಿ. ಅರ್ಜುನ ಮರು ಮಾತಾಡದೆ ಹಾರ್ಲಿಕ್ಸ್ ಕುಡಿದು ತಂದೆ ಹಾಗೂ ತಮ್ಮನ ಜೊತೆ ಕಾರು ಹತ್ತ. ಮೀನಾ ಬಾಗ್ಲನ್ನ ಹಾಕೊಂಡು ಬಂದು ಸೋಫಾದ ಮೇಲೆ ಕುಳಿತಳು. ಒಂಬತ್ತನೇ ತರಗತಿಯಲ್ಲಿದ್ದ ಅರ್ಜುನ್ ಬದಲಾಗಿದ್ದ. ಚೈತನ್ಯದ ಚಿಲುಮೆಯಂತಿದ್ದ ಮಗ ಯಾಕೆ ಬದಲಾಗಿದ್ದಾನೆಂದು ಅವಳಿಗೆ ಅರ್ಥವಾಗಲಿಲ್ಲ. ರಾಜೀವ ಪಿ ಡಬ್ಲ್ಯೂ ಡಿಯಲ್ಲಿ ಇಂಜಿನಿಯರ್, ಮೀನಾ ಕಾಲೇಜಿನ ಉಪನ್ಯಾಸಕಿ. ಅವಳಿಗೆ ಹರ್ನಿಯಾ ಆಪರೇಷನ್ ಆಗಿದ್ದರಿಂದ ಸದ್ಯದಲ್ಲಿ ರಜದಲ್ಲಿದ್ದಳು. ಅವಳ ರಜಾ ಮುಗಿಯಲು ಹದಿನೈದು ದಿನಗಳಿದ್ದವು. ಅವಳನ್ನು ನೋಡಿಕೊಳ್ಳಲು ಬಂದಿದ್ದ ಅವಳ ತಾಯಿ ಊರಿಗೆ ಹೋಗುವಾಗ ಹೇಳಿದ ಮಾತು ಅವಳ ನಿದ್ರೆ ಕೆಡಿಸ್ತು. ಮೀನಾ, ಅರ್ಜುನ್ ಸರಿಯಾಗಿ ಊಟ ತಿಂಡಿ ಮಾಡ್ತಿಲ್ಲ. ಶಾಲೆಗೆ ಹೋಗೋಕ್ಕೆ ಅವನಿಗೆ ಉತ್ಸಾಹವೇ ಇಲ್ಲ. ಆಟಕ್ಕೂ ಹೋಗಲ್ಲ, ಟಿವಿನೂ ನೋಡಲ್ಲ. ದಿನ ದಿನಕ್ಕೆ ಮಂಕಾಗ್ತಿದ್ದಾನೆ. ಯಾರಾದರೂ ಡಾಕ್ಟರ್ಗೆ ತೋರಿಸು. ಅರ್ಜುನ್ ಅಜಯ್ ಇಬ್ಬರು ಬುದ್ಧಿವಂತರು. ಮನೆಗೆ ಹತ್ತಿರವಿದ್ದ ವಿವೇಕಾನಂದ ಶಾಲೆಯಲ್ಲಿ ಓದ್ತಾ ಇದ್ರು. ಅಜಯ್ಗಿಂತ ಅರ್ಜುನ್ ಚುರುಕಾಗಿದ್ದ. ಯಾವಾಗಲೂ ತರಗತಿಗೆ ಫಸ್ಟ್ ಬರ್ತಿದ್ದ. ಚರ್ಚಾ ಸ್ಪರ್ಧೆಗಳಿಗೆ ಹೋದರೆ ಬಹುಮಾನ ತರ್ತಿದ್ದ. ಸೊಗಸಾಗಿ ಭಾವಗೀತೆಗಳನ್ನು ಹಾಡ್ತಿದ್ದ. ಭಗವದ್ಗೀತೆ ಹೇಳುವ ಸ್ಪರ್ಧೆಗಳಿಗೆ ಹೋಗಿ ಬಹುಮಾನ ತರ್ತಿದ್ದ. ವಿಜ್ಞಾನ ಕ್ಲಬ್ನ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಿದ್ದ. ಶಾಲೆಯ ಕ್ರಿಕೆಟ್ ತಂಡದಲ್ಲಿದ್ದ. ಮುಖ್ಯೋಪಾಧ್ಯಾಯರಿಂದ ಹಿಡಿದು ಎಲ್ಲ ಶಿಕ್ಷಕರಿಗೂ ಅವನು ಅಚ್ಚುಮೆಚ್ಚಾಗಿದ್ದ. ಅರ್ಜುನ್ ಎಂಟನೇ ತರಗತಿ ಮುಗಿಸುತ್ತಿದ್ದಂತೆ ಮೀನಾ, ರಾಜಿ ಇಬ್ಬರಿಗೂ ಅವನನ್ನು ಬೇರೆ ಶಾಲೆಗೆ ಸೇರಿಸ್ಬೇಕು ಅಂತ ಅನ್ನಿಸ್ತು. ವಿವೇಕಾನಂದ ಶಾಲೆ ಮೊದಲಿನಷ್ಟು ಚೆನ್ನಾಗಿಲ್ಲ ಎನ್ನುವ ಮಾತು ಎಲ್ಲ ಕಡೆ ಕೇಳಿಬರ್ತಿತ್ತು. ಊರಿನ ಪ್ರತಿಷ್ಠಿತ ಶಾಲೆಗಳಲ್ಲಿ ಒಂದಾದ ಸಿಟಿಜನ್ ಶಾಲೆಯಲ್ಲಿ ಮಕ್ಕಳಿಗೆ ಸೀಟ್ ಕೊಡಿಸೋದಾಗಿ ರಾಜೀವನ ಗೆಳೆಯ ಹೇಳಿದ್ದ. ಸಿಟಿಜನ್ ಶಾಲೆ ನೋಡಿ ಬಂದ ಮೇಲೆ ರಾಜೀವನಿಗೆ ಕೂಡ ಮಕ್ಕಳನ್ನು ಆ ಶಾಲೆಗೆ ಸೇರಿಸಬೇಕೆಂಬ ಹಂಬಲ ಉಂಟಾಗಿತ್ತು. ಅಂದು ರಾತ್ರಿ ಊಟ ಮಾಡುವಾಗ ಅವನು ಹೆಂಡತಿ ಮಕ್ಕಳ ಮುಂದೆ ಶಾಲೆಯನ್ನು ವರ್ಣಿಸಿದ್ದ. ಸಿಟಿಸನ್ ಶಾಲೆ ತುಂಬ ಚೆನ್ನಾಗಿದೆ, ಒಳ್ಳೆಯ ಕಟ್ಟಡವಿದೆ, ದೊಡ್ಡ ಆಟದ ಮೈದಾನವಿದೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆಯವರೆಗೂ ಕಂಪ್ಯೂಟರ್ ಹೇಳ್ಕೊಡ್ತಾರೆ. ಹತ್ತು ಮೂವತ್ತರಿಂದ ನಾಲ್ಕು ಗಂಟೆಯವರೆಗೂ ಪಾಠ ಮಾಡ್ತಾರೆ. ನಾಲ್ಕರಿಂದ ಐದು ಗಂಟೆಯವರೆಗೂ ಫೋಟೋಗ್ರಫಿ, ಯೋಗ, ಸ್ವಿಮ್ಮಿಂಗ್ ತರಗತಿಗಳನ್ನು ನಡೆಸ್ತಾರೆ. ಶನಿವಾರ ಭಾನುವಾರ ಕ್ರಿಕೆಟ್ ತಂಡಕ್ಕೆ ತರಬೇತಿ ಕೊಡ್ತಾರೆ. ತುಂಬ ಚೆನ್ನಾಗಿರುವ ಲೈಬ್ರರಿ ಇದೆ. ಕೋಚಿಂಗ್ ಬಹಳ ಚೆನ್ನಾಗಿದೆಯಂತೆ. ಒಂದೊಂದು ತರಗತಿಯಲ್ಲಿ ಮೂವತ್ತು ಮಕ್ಕಳಿದ್ರೆ ಹೆಚ್ಚು. ಆ ಸ್ಕೂಲ್ನಲ್ಲಿ ಸೀಟು ಸಿಗೋದಕ್ಕೆ ಪುಣ್ಯ ಮಾಡಿರಬೇಕು. ಫೀಸ್ ಎಷ್ಟು? ವರ್ಷಕ್ಕೆ ಮೂವತ್ತು ಸಾವಿರ.
ನಿನಗೆ ದುಬಾರಿ ಅನ್ನಿಸ್ಬೋದು ಮೀನಾ, ಆದರೆ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸುವುದು ನಮ್ಮ ಜವಾಬ್ದಾರಿ ಅಲ್ವಾ? ಅರ್ಜುನ್ ತಂದೆಯ ಜೊತೆ ಹೋಗಿ ಶಾಲೆ ನೋಡ್ಕೊಂಡು ಬಂದಿದ್ದ. ಅವನಿಗೆ ತುಂಬ ಖುಷಿಯಾಗಿತ್ತು. ಅವನು ತನ್ನ ಹೊಸ ಶಾಲೆಯ ಬಗ್ಗೆ ತನ್ನ ಸ್ನೇಹಿತರ ಬಳಿ ಜಂಬ ಕೊಚ್ಚಿದ್ದ. ವಾರದಲ್ಲಿಯೇ ಹಳೆಯ ಶಾಲೆಯ ಬಿಟ್ಟು ಹೊಸ ಶಾಲೆಗೆ ಸೇರಿದ್ದಾಯ್ತು. ಮೀನಾ ಟಿ ಸಿ ತರಲು ಹೋದಾಗ ಮುಖ್ಯೋಪಾಧ್ಯಾಯಿನಿ ಸೀತಾಲಕ್ಷ್ಮಿ ಹೇಳಿದ್ರು, ನಿಮ್ಮ ಮಕ್ಕಳಿಬ್ಬರು ಬುದ್ಧಿವಂತರು, ಆದರೆ ಹೊಸ ಶಾಲೆ ಹೊಸ ಪರಿಸರದಿಂದ ಅವರ ಮನಸ್ಸಿನಲ್ಲಿ ಗೊಂದಲ ಉಂಟಾಗಬಹುದು. ನೀವು ತಾಳ್ಮೆ ತಂದುಕೊಂಡು ಅವರು ಹೊಂದಿಕೊಳ್ಳುವಂತೆ ಮಾಡಬೇಕು. ಹೊಸ ಶಾಲೆಗೆ ಅಜಯ್ ಉತ್ಸಾಹದಿಂದಲೇ ಹೋಗ್ತಿದ್ದ. ಆದರೆ ಅರ್ಜುನ್ಗೆ ಶಾಲೆಗೆ ಹೋಗುವುದಂದರೆ ಬೇಸರ. ಶಾಲೆಗೆ ರಜಾ ಇದ್ದಾಗ ಖುಷಿಯಾಗಿರ್ತಿದ್ದ. ತನ್ನ ಪಾಡಿಗೆ ತಾನು ಹೋಮ್ವರ್ಕ್ ಮಾಡ್ತಿದ್ದ. ಆದರೂ ಟೆಸ್ಟ್ಗಳಲ್ಲಿ ಮೊದಲಿನಂತೆ ಮಾರ್ಕ್ಸ್ ತೆಗಿತಾ ಇರಲಿಲ್ಲ. ಹೊಸ ಶಾಲೆ, ಕ್ರಮೇಣ ಸರಿ ಹೋಗ್ತಾನೆ ಎಂದುಕೊಂಡಿದ್ದಳು ಮೀನಾ. ಆದರೆ ಅವಳು ಗಮನಿಸಿದಂತೆ ಅರ್ಜುನ್ ತುಂಬ ಮಂಕಾಗಿರ್ತಿದ್ದ. ಶಾಲೆಯಿಂದ ಬಂದ ಮೇಲೂ ತುಂಬ ಸೋತವನಂತೆ ಕಾಣ್ತಿದ್ದ. ಯಾವುದರಲ್ಲೂ ಆಸಕ್ತಿ ಇರಲಿಲ್ಲ. ಹಿಂದೆಲ್ಲ ಟಿ ವಿ ನೋಡುವಾಗ ರಿಮೋಟ್ ತನ್ನ ಕೈಯಲ್ಲಿರಬೇಕೆಂದು ತಮ್ಮನ ಜೊತೆ ಜಗಳವಾಡ್ತಿದ್ದ. ಆದರೆ ಈಗ ಟಿ ವಿ ನೋಡುವುದರಲ್ಲೂ ಅವನಿಗೆ ಆಸಕ್ತಿ ಇರಲಿಲ್ಲ. ಯಾಕೆ ಹೀಗೆ? ಮೀನಾ ಯೋಚನೆ ಮಾಡಿದಳು. ಅವಳ ಪ್ರಶ್ನೆಗೆ ಉತ್ತರ ಸಿಗಲಿಲ್ಲ. ದೀಪಾವಳಿ ಹಬ್ಬದ ಆಚರಣೆಯಲ್ಲೂ ಅವನು ಉತ್ಸಾಹ ತೋರಲಿಲ್ಲ. ಮೀನಾಳ ರಜಾ ಮುಗಿದು ಅವಳು ಕೆಲಸಕ್ಕೆ ಹೋಗಲಾರಂಭಿಸಿದಳು. ಒಂದು ರಾತ್ರಿ ಮೀನಾಳಿಗೆ ಮಕ್ಕಳ ರೂಮಿನಿಂದ ಅಳುವ ಶಬ್ದ ಕೇಳಿಬಂತು. ಅವಳು ಸದ್ದು ಮಾಡದೆ ಅವರ ಕೋಣೆ ಪ್ರವೇಶಿಸಿದಳು. ಅಜಯ್ ಆರಾಮಾಗಿ ಮಲಗಿದ್ದ. ಅರ್ಜುನ್ ಎದ್ದು ಕುಳಿತಿದ್ದ. ಅವನ ಮುಖ ಕೋಪದಿಂದ ಧುಮುಗುಟ್ಟುತ್ತಿತ್ತು. ಮುಷ್ಟಿ ಬಿಗಿದಿತ್ತು. ದಿಂಬನ್ನ ಮಂಚಕ್ಕೆ ಒರಗಿಸಿ ದಬದಬ ಗುದ್ದುತ್ತಿದ್ದ. ಕಣ್ಣುಗಳಿಂದ ಧಾರಾಕಾರವಾಗಿ ನೀರು ಸುರಿಯುತ್ತಿತ್ತು. ಅವಳು ನೋಡುತ್ತಿದ್ದಂತೆ ಅವನು ಮಾಮೂಲಿನಂತೆ ನಿದ್ರೆಗೆ ಜಾರಿದ. ಮರುದಿನ ಬೆಳಗ್ಗೆ ಅವಳು ಮಗನನ್ನ ಕೇಳಿದಳು, ರಾತ್ರಿ ಅಳ್ತಾ ಇದ್ಯಲ್ಲ ಯಾಕೆ ಅರ್ಜುನ್? ನಾನ್ಯಾಕಮ್ಮ ಅಳ್ಲಿ, ಆರಾಮಾಗಿ ನಾನು ನಿದ್ದೆ ಮಾಡ್ತಿದ್ದೆ. ರಾತ್ರಿ ಒಂದು ಸಲನೂ ಹೇಳಿಲ್ವಾ? ಇಲ್ಲಮ್ಮ. ಅರ್ಜುನ್, ನೀನು ಇತ್ತೀಚೆಗೆ ಸರಿಯಾಗಿ ಊಟ ತಿಂಡಿ ಮಾಡ್ತಿಲ್ಲ. ನಿನಗೆ ಯಾವುದರಲ್ಲಿಯೂ ಆಸಕ್ತಿ ಇಲ್ಲ. ಮೊದಲಿನ ಹಾಗೆ ಓದ್ತಾನೂ ಇಲ್ಲ. ನಿನ್ನ ಸಮಸ್ಯೆ ಏನು? ಏನಿಲ್ಲಮ್ಮ ಎಂದು ಸಿಡುಕಿದ ಅರ್ಜುನ್. ಮೀನಾಳಿಗೆ ಆ ದಿನ ಹೆಚ್ಚು ತರಗತಿಗಳಿರಲಿಲ್ಲ. ಒಂದು ಗಂಟೆಯ ಹೊತ್ತಿಗೆ ಅವಳು ಆಟೋ ಮಾಡಿಕೊಂಡು ತನ್ನ ಗೆಳತಿ ವಸಂತಳನ್ನ ಹುಡುಕಿಕೊಂಡು ಹೊರಟಳು. ವಸಂತ ಅವಳ ಬಿ ಎ ಸಹಪಾಠಿ. ಸೈಕಾಲಜಿಯಲ್ಲಿ ಎಂ ಎ ಮಾಡಿ ಬೆಂಗಳೂರಿನಲ್ಲಿ ಮನಃಶಾಸ್ತ್ರಜ್ಞರ ಬಳಿ ಕೆಲಸ ಮಾಡ್ತಾ ಪಿ ಎಚ್ ಡಿ ಮಾಡಿದ್ದಳು. ನಾಲ್ಕು ವರ್ಷಗಳ ಹಿಂದೆ ಸ್ವಂತ ಊರಿನಲ್ಲಿ ಕ್ಲಿನಿಕ್ ತೆಗೆದಿದ್ದಳು. ಅವಳ ಗಂಡ ಡಾಕ್ಟರ್ ನಟೇಶ್ ಮಕ್ಕಳ ತಜ್ಞರು. ವಸಂತ ಅತ್ತೆ ಮಾವ ಮಹಡಿಯ ಮೇಲಿದ್ರು. ಕೆಳಗಡೆ ವಸಂತಾಳ ಕ್ಲಿನಿಕ್ ಇತ್ತು. ಮೀನಾ ವಸಂತಾಳ ಅತ್ತೆಯ ಜೊತೆ ಮಾತನಾಡುತ್ತಾ ಕುಳಿತಳು. ಎರಡು ಮೂವತ್ತರ ಹೊತ್ತಿಗೆ ವಸಂತ ಬಂದಳು. ಇಬ್ಬರೂ ಒಟ್ಟಿಗೆ ಕುಳಿತು ಊಟ ಮಾಡಿದ್ರು. ನೀನು ಕಾರಣ ಇಲ್ಲದೆ ಬರೋಳಲ್ಲ, ಏನ್ ನಿನ್ನ ಸಮಸ್ಯೆ? ನನ್ನ ಮಗನ ವಿಚಾರ ನಿನ್ನ ಹತ್ರ ಮಾತಾಡಬೇಕಿತ್ತು. ನಿನ್ನ ಮಗನ ಸಮಸ್ಯೆ ಏನು? ಮೀನಾ ಮಗನ ಬಗ್ಗೆ ತಿಳಿಸಿದಳು. ಅವನಿಗೆ ಹಳೆಯ ಶಾಲೆಯೇ ಇಷ್ಟ ಇತ್ತು ಅಂತ ಕಾಣಿಸುತ್ತೆ. ಹಾಗೇನಿಲ್ಲ ವಸಂತ, ಅವನು ಹೊಸ ಶಾಲೆಗೆ ಉತ್ಸಾಹದಿಂದಲೇ ಸೇರಿದ್ದ. ಆದರೆ ಇತ್ತೀಚೆಗೆ ಅವನಿಗೆ ಯಾವ ವಿಷಯದಲ್ಲೂ ಆಸಕ್ತಿ ಇಲ್ಲ. ಓದ್ನಲ್ಲಿ ಹೇಗಿದ್ದಾನೆ? ಹಳೆಯ ಶಾಲೆಯಲ್ಲಿ ಅವನೇ ಫಸ್ಟ್ ಬರ್ತಿದ್ದ. ಆದರೆ ಈಗ ಹಾಗಾಗ್ತಿಲ್ಲ. ಅವನಿಗೆ ಒಳ್ಳೆಯ ಮಾರ್ಕ್ಸ್ ಬರ್ತಿಲ್ಲ. ಅವನಿಗೆ ಆಟಗಳಲ್ಲಿ ಹೆಚ್ಚಿನ ಆಸಕ್ತಿ ಇರ್ಬೋದು. ಅವನಿಗೆ ಕ್ರಿಕೆಟ್ ಬಗ್ಗೆ ತುಂಬ ಆಸಕ್ತಿ ಇತ್ತು. ಆದರೆ ಈಗ ಟಿ ವಿಯಲ್ಲಿ ಕ್ರಿಕೆಟ್ ಮ್ಯಾಚ್ ಬಂದರೂ ನೋಡಲ್ಲ. ಹೌದಾ? ಅಷ್ಟೇ ಅಲ್ಲ, ಹಿಂದಿನ ಸ್ಕೂಲ್ನಲ್ಲಿದ್ದಾಗ ಚರ್ಚಾ ಸ್ಪರ್ಧೆ, ಭಾವಗೀತೆಗಳ ಸ್ಪರ್ಧೆ, ಭಗವದ್ಗೀತೆ ಹೇಳುವ ಸ್ಪರ್ಧೆ, ರಸಪ್ರಶ್ನೆ ಕಾರ್ಯಕ್ರಮಗಳಿಗೆ ಹೋಗಿ ಬಹುಮಾನ ತರ್ತಿದ್ದ. ಆದರೆ ಇತ್ತೀಚೆಗೆ ಅವನು ಯಾವುದರಲ್ಲೂ ಭಾಗವಹಿಸ್ತಾನೇ ಇಲ್ಲ. ಅದೇ ಕಾರಣಕ್ಕೆ ಅವನು ಮಂಕಾಗಿರ್ಬೋದು. ಅಂದರೆ ಹೊಸ ಶಾಲೆಯಲ್ಲಿ ಅವನ ಪ್ರತಿಭೆಯನ್ನು ಯಾರು ಗುರುತಿಸದೇ ಇರ್ಬೋದು. ಅವನಿಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಅವಕಾಶ ಸಿಗದೇ ಇರ್ಬೋದು. ಆದ್ದರಿಂದ ಅವನು ಉತ್ಸಾಹ ಕಳ್ಕೊಂಡಿದ್ದಾನೆ ಅನಿಸುತ್ತೆ. ಹೌದು, ಅವನಿಗೆ ಯಾವುದರಲ್ಲೂ ಆಸಕ್ತಿ ಇಲ್ಲ. ಮೊದಲೆಲ್ಲ ನಮ್ಮ ಅಕ್ಕನ ಮಗಳು, ಅಣ್ಣನ ಮಗನೋ ಮನೆಗೆ ಬಂದರೆ ತುಂಬ ಚೆನ್ನಾಗಿ ಅವರನ್ನು ಮಾತಾಡ್ಸ್ತಿದ್ದ, ಅವ್ರ ಜೊತೆ ಆಟ ಆಡ್ತಿದ್ದ. ಆದರೆ ಹೀಗೀಗ ಹೀಗೀಗ ಏನು ಮಾಡ್ತಾನೆ? ಅವ್ರು ಬಂದ ತಕ್ಷಣ ತಲೆನೋವು, ಹೊಟ್ಟೆ ನೋವು ಅಂತ ಹೇಳಿ ಮಲಗಿಬಿಡ್ತಾನೆ. ರಾತ್ರಿ ಚೆನ್ನಾಗಿ ನಿದ್ರೆ ಮಾಡ್ತಾನಾ? ಇಲ್ಲ ವಸಂತ, ರಾತ್ರಿ ಎದ್ದು ಕೋಪದಿಂದ ದಿಂಬುಗಳಿಗೆ ಗುತ್ತಾನೆ, ಇಲ್ಲ ಅಳ್ತಿರ್ತಾನೆ. ನನಗಂತೂ ಅವನ ಯೋಚನೆಯಲ್ಲಿ ನಿದ್ರೆನೇ ಬರಲ್ಲ. ಯೋಚನೆ ಮಾಡಬೇಡ ಮೀನಾ, ಪ್ರತಿ ಸಮಸ್ಯೆಗೂ ಒಂದು ಪರಿಹಾರ ಇರುತ್ತೆ. ಈ ಭಾನುವಾರ ನಾನೇ ನಿಮ್ಮ ಮನೆಗೆ ಬಂದು ನಿನ್ನ ಮಗನ ಜೊತೆ ಮಾತಾಡ್ತೀನಿ. ವಸಂತ, ಅವನನ್ನು ಹಳೆ ಸ್ಕೂಲ್ಗೆ ಸೇರಿಸಿದ್ರೆ ಅವನ ಸಮಸ್ಯೆ ಪರಿಹಾರ ಆಗುತ್ತಾ? ನೋ ನೋ, ಹಾಗೆ ಮಾಡಬೇಡ. ಮಕ್ಕಳು ಯಾವುದೇ ಪರಿಸರಕ್ಕಾದರೂ ಹೊಂದಿಕೊಳ್ಳುವಂತಹ ಸ್ವಭಾವವನ್ನು ಬೆಳೆಸ್ಕೊಳ್ಬೇಕು. ನಾನೇ ಬರ್ತಿದ್ದೀನಲ್ಲ, ಎಷ್ಟೊತ್ತಿಗೆ ಬರ್ತೀಯಾ? ಬರುವ ಮೊದಲು ಫೋನ್ ಮಾಡ್ಕೊಂಡು ಬರ್ತೀನಿ. ಮೀನಾ ಕೊಂಚ ಸಮಾಧಾನದಿಂದ ಮನೆ ತಲುಪಿದಳು. ಭಾನುವಾರ ಬೆಳಿಗ್ಗೆ ವಸಂತ ಫೋನ್ ಮಾಡಿದಳು. ನಮ್ಮ ತಂದೆಗೆ ಸ್ಟ್ರೋಕ್ ಆಗಿದೆಯಂತೆ, ನಾನೀಗಲೇ ಹೊರಡಬೇಕು, ನಾನು ಊರಿನಿಂದ ಬಂದ ಮೇಲೆ ಬರ್ತೀನಿ. ಮೀನಾಳಿಗೆ ವಸಂತಾಳ ಬರುವಿಕೆಗೆ ಕಾಯುವಷ್ಟು ತಾಳ್ಮೆ ಇರಲಿಲ್ಲ. ಮರುದಿನ ಅವಳು ಕಾಲೇಜ್ ಮುಗಿಸ್ಕೊಂಡು ಮೂರು ಗಂಟೆಯ ಹೊತ್ತಿಗೆ ವಿವೇಕಾನಂದ ಶಾಲೆಗೆ ಹೋದಳು. ಮುಖ್ಯೋಪಾಧ್ಯಾಯಿನಿ ಸೀತಾಲಕ್ಷ್ಮಿ ನಗು ನಗುತ್ತಾ ಅವಳನ್ನು ಸ್ವಾಗತಿಸಿದ್ರು. ಬನ್ನಿ ಮೀನಾ ಮೇಡಮ್, ನಾನೇ ನಿಮಗೆ ಫೋನ್ ಮಾಡಬೇಕು ಅಂತ ಇದ್ದೆ. ನನಗ ಯಾಕೆ? ನನ್ನ ಎರಡನೆಯ ಮಗಳು ಕಲ್ಪನಾ ನಿಮ್ಮ ವಿದ್ಯಾರ್ಥಿನಿ. ನೀವು ತುಂಬ ಚೆನ್ನಾಗಿ ಪಾಠ ಮಾಡ್ತೀರಿ ಅಂತ ಹೇಳ್ತಾ ಇದ್ಲು. ಕಲ್ಪನಾ ಪಂಡಿತ್ ಅಂದರೆ ಆಡ್ತಾಳಲ್ಲ ಅವಳಲ್ವಾ? ತುಂಬ ಚೆನ್ನಾಗಿ ಆಡ್ತಾಳೆ. ಮಗಳ ಪ್ರಶಂಸೆ ಕೇಳಿ ತಾಯಿಯ ಮುಖ ಅರಳಿತು. ಹೌದು, ಅವಳೇ. ನಾವು ನಮ್ಮ ಶಾಲೆಯಲ್ಲಿ ಕನ್ನಡ, ಆಂಗ್ಲ ಭಾಷೆ ಹಾಗೂ ಹಿಂದಿಯಲ್ಲಿ ರಸಪ್ರಶ್ನೆ ಕಾರ್ಯಕ್ರಮ ನಡೆಸ್ತಿದ್ದೀವಿ. ನೀವು ಇಂಗ್ಲಿಷ್ ರಸಪ್ರಶ್ನೆಗೆ ಪ್ರಶ್ನೆಗಳನ್ನು ಸಿದ್ಧ ಮಾಡಿಕೊಡ್ತೀರಾ? ಅಷ್ಟೇ ತಾನೇ? ಖಂಡಿತ ಮಾಡಿಕೊಡ್ತೀನಿ. Thank you. ಮಕ್ಕಳೇಗಿದ್ದಾರೆ? ಅಜಯ್ದು ಏನು ಸಮಸ್ಯೆ ಇಲ್ಲ, ಆದರೆ ಅರ್ಜುನ್ ಸಮಸ್ಯೆಯ ಮಗುವಾಗ್ಬಿಟ್ಟಿದ್ದಾನೆ. ಯಾಕೆ, ಏನಾಯಿತು? ಮೀನಾ ಅವರ ಬಳಿ ಅರ್ಜುನ್ ಸಮಸ್ಯೆಯ ಬಗ್ಗೆ ಹೇಳಿದಳು. ಮೇಡಮ್, ಅವನಿಗೆ ಹೊಸ ಶಾಲೆಗೆ ಹೊಂದ್ಕೊಳ್ಳೋದು ಕಷ್ಟವಾಗ್ತಿದೆ. ಅವನನ್ನು ಪುನಃ ಈ ಶಾಲೆಗೆ ಸೇರಿಸೋಣ ಅಂದ್ಕೋತಿದ್ದೀನಿ. ಸೀಟ್ ಕೊಡ್ತೀರಾ? ಸೀತಾಲಕ್ಷ್ಮಿ ಕುರ್ಚಿಗೆ ಒರಗಿ ನಸುನಕ್ಕರು. ನಾನು ನಿಮ್ಮ ಮಗನಿಗೆ ಸೀಟ್ ಕೊಡ್ಬೋದು, ಆದರೆ ಅದರಿಂದ ಅವನಿಗೆ ತೊಂದರೆ ಆಗ್ಬೋದು. ತೊಂದರೆನಾ? ಹೌದು, ಅರ್ಜುನ್ ಈ ಶಾಲೆ ಬಿಡುವ ಮೊದಲು ತನ್ನ ಸ್ನೇಹಿತರ ಬಳಿ ನನ್ನ ಹೊಸ ಶಾಲೆ ಹಾಗಿದೆ ಹೀಗಿದೆ ಅಂತ ಜಂಬ ಕೊಚ್ಕೊಂಡಿದ್ದಾನೆ. ಅವನು ಈಗ ವಾಪಸ್ ಬಂದರೆ ಅವನ ಸ್ನೇಹಿತರು ಸುಮ್ಮನಿರ್ತಾರಾ? ಅವರ ಟೀಕೆಗಳನ್ನು ತಡೆದುಕೊಳ್ಳೋಕೆ ಅವನಿಗಾಗುತ್ತಾ? ಆಗ ಹೊಸ ಸಮಸ್ಯೆಗಳು ಮತ್ತೆ ಶುರುವಾಗ್ಬೋದಲ್ವಾ? ಮೀನಾ ಮಾತಾಡಲಿಲ್ಲ. ಯಾರಾದರೂ ಮನೋವೈದ್ಯರಿಗೆ ತೋರಿಸಿ ನಿಮ್ಮ ಮಗನ ಸಮಸ್ಯೆಗೆ ಪರಿಹಾರ ಸಿಗ್ಬೋದು. ಮೀನಾ ಅವರಿಗೆ ವಂದಿಸಿ ಹೊರಗೆ ಬಂದಳು. ಅವಳ ತಲೆ ಕಾರ್ಖಾನೆಯಾಗಿತ್ತು. ಅಂದು ಸಾಯಂಕಾಲ ಅವಳು ಗಿಡಗಳಿಗೆ ನೀರು ಹಾಯಿಸ್ತಿದ್ದಾಗ ವಸಂತ ಬಂದಳು. ಆಯ್ ಮೀನಾ. ಅರೆ ನೀನು ಯಾವ ಊರಿಂದ ಬಂದೆ? ನಿಮ್ಮ ತಂದೆ ಹೇಗಿದ್ದಾರೆ? ಈಗ ಹುಷಾರಾಗಿದ್ದಾರೆ. ಬಲಭಾಗಕ್ಕೆ ಸ್ಟ್ರೋಕ್ ಆಗಿದೆ. ನಮ್ಮ ಅಣ್ಣನೇ ಡಾಕ್ಟರ್ ಆಗಿರೋದ್ರಿಂದ ಮನೆಯಲ್ಲೇ ಟ್ರೀಟ್ಮೆಂಟ್ ಕೊಡ್ತಿದ್ದಾನೆ. ನಿನ್ನ ಮಗ ಮನೇಲಿದ್ದಾನಾ? ಇದ್ದಾನೆ, ಒಳಗೆ ಬಾ. ಮೀನಾ ಅವಳನ್ನ ಹಾಲ್ನಲ್ಲಿ ಕೂರಿಸಿ ಮಗನನ್ನ ಕೂಗಿದಳು. Hi Arjun, how are you? I am fine aunty. ನಿನ್ನ ಹೊಸ ಶಾಲೆ ಹೇಗಿದೆ? ಸ್ಕೂಲ್ ಚೆನ್ನಾಗಿದೆ, ಆದರೆ ನಾನೇ ಆ ಸ್ಕೂಲ್ಗೆ ಸರಿಯಾದ ವಿದ್ಯಾರ್ಥಿ ಅಲ್ಲ ಅಂತ ಅನ್ನಿಸ್ತಾ ಇದೆ. ಯಾಕಾಗಿ ಹೇಳ್ತಿದ್ದೀಯಾ? ನಾನು ಹೊಸ ಶಾಲೆಯಲ್ಲಿ ಫಸ್ಟ್ ಬರೋದಕ್ಕೆ ಆಗ್ತಾನೇ ಇಲ್ಲ. ಆಮೇಲೆ ಚರ್ಚಾ ಸ್ಪರ್ಧೆ, ರಸಪ್ರಶ್ನೆ ಯಾವುದರಲ್ಲೂ ಭಾಗವಹಿಸಲಿಕ್ಕೆ ಆಗ್ತಿಲ್ಲ ಅಲ್ವಾ? ಅವನು ಉತ್ತರ ಕೊಡದೆ ತಲೆ ತಗ್ಗಿಸ್ದ. ಅರ್ಜುನ್, ನಿನಗೆ ಹೇಗೆ ಹೊಸ ಶಾಲೆ ಹೊಸ್ತು, ಆ ಶಾಲೆಯವರಿಗೂ ನೀನು ಹೊಸಬ. ಅವ್ರಿಗೆ ನಿನ್ನ ಬಗ್ಗೆ ಏನೂ ಗೊತ್ತಿಲ್ಲ. ಆದ್ದರಿಂದ ನೀನು ಅವರ ಗಮನ ಸೆಳೆಯುವ ಪ್ರಯತ್ನ ಮಾಡಬೇಕು. ಹೇಗೆ ಆಂಟಿ? ಚೆನ್ನಾಗಿ ಓದು, ಓದಿಗೆ ಹೆಚ್ಚು ಗಮನ ಕೊಡು. ಓದು ನಿನ್ನ ಮೊದಲ ಆದ್ಯತೆಯಾಗಿರಬೇಕು. ಟೆಸ್ಟ್ಗಳಲ್ಲಿ ನೀನು ಫಸ್ಟ್ ಬಂದರೆ ಸಹಜವಾಗಿ ಎಲ್ಲರ ಗಮನ ನಿನ್ನ ಕಡೆಗೆ ಹರಿಯುತ್ತದೆ. ಆಗಲಿ ಆಂಟಿ, ನಾನು ಫಸ್ಟ್ ಬರೋದಕ್ಕೆ ಪ್ರಯತ್ನ ಪಡ್ತೀನಿ, ಅರ್ಜುನ್ ಉತ್ಸಾಹದಿಂದ ಹೇಳ್ದ. ಅಷ್ಟೇ ಅಲ್ಲ, ನೀನು ನಿನ್ನ ಫ್ರೆಂಡ್ಸ್ ಜೊತೆ ಊಟ ಕುಳಿತಾಗ ಕೆಲವು ಜಾಣ ಲೆಕ್ಕಗಳನ್ನು ಕೇಳು. ಕೆಲವು ಪಜಲ್ ಪುಸ್ತಕಗಳನ್ನು ಕೊಡ್ತೀನಿ. ಆ ಪಜಲ್ಗಳನ್ನು ನಿನ್ನ ಸ್ನೇಹಿತರಿಗೆ ಹೇಳು. ದಿನಾ ಪೇಪರ್ ಓದು, ಅದರಲ್ಲಿನ ಮುಖ್ಯವಾದ ನ್ಯೂಸ್ ಹೇಳು. ದಿನಾ ಪೇಪರ್ ಓದು, ಅದರಲ್ಲಿನ ಮುಖ್ಯವಾದ ನ್ಯೂಸ್ ಹೇಳು. ತರಗತಿಯಲ್ಲಿ ಪದ್ಯಗಳನ್ನು ಓದಿದರೆ ರಾಗವಾಗಿ ಓದು. ಆಗಲಿ ಆಂಟಿ. ಒಂದು ನೋಟ್ ಪುಸ್ತಕದಲ್ಲಿ ಸುಭಾಷಿತಗಳನ್ನು ಬರೆದು ನಿಮ್ಮ ಕನ್ನಡ ಟೀಚರ್ಗೆ ತೋರಿಸು. ಕೆಲವು ಕಷ್ಟವಾದ ಲೆಕ್ಕಗಳನ್ನು ಬರೆದುಕೊಂಡು ಹೋಗಿ ನಿಮ್ಮ ಮ್ಯಾಥ್ಸ್ ಟೀಚರ್ನ ಹೇಗೆ ಮಾಡೋದು ಅಂತ ಕೇಳು. ಯಾವಾಗಲಾದರೂ ತರಗತಿಯಲ್ಲಿ ಆಟ ಆಡಿಸ್ತೀನಿ ಅಂತ ಟೀಚರ್ ಹೇಳಿದರೆ ಸ್ಪೆಲ್ಲಿಂಗ್ ಆಟ ಆಡಿಸಿ ಅಂತ ಹೇಳು. ಆಶುಭಾಷಣ ಸ್ಪರ್ಧೆ ಮಾಡಿ ಅಂತ ಹೇಳು. ಓಕೆ ಆಂಟಿ, ನಾನು ಆ ರೀತಿಯೆಲ್ಲ ಮಾಡಿದರೆ ನಮ್ಮ ಟೀಚರ್ಸ್ ನನ್ನನ್ನು ಗುರುತಿಸ್ತಾರೆ ಅಲ್ವಾ? ಅವನ ಕಣ್ಣಿನಲ್ಲಿ ಹೊಳಪಿತ್ತು. ಖಂಡಿತ ನಿನಗೆ ಏನೇ ಸಮಸ್ಯೆ ಎದುರಾದರೂ ನನ್ನ ಹತ್ರ ಬಾ. ಮೀನಾ ಕಾಫಿ ತಂದಳು. ಅರ್ಜುನ್ ತಾಯಿಯ ಕೈ ಹಿಡಿದು ಹೇಳ್ದ, ಅಮ್ಮ, ಈ ಭಾನುವಾರ ನನ್ನ ಬರ್ತಡೇ, ಇವತ್ತೇ ಹೋಗಿ ಬಟ್ಟೆ ತರೋಣವಾ? ಆಗ್ಲಪ್ಪ, ತರೋಣ. ಬೇಕಾದರೆ ಆ ದಿನ ನಿನ್ನ ಸ್ನೇಹಿತರನ್ನು ಕರಿ, ಸ್ವೀಟ್ಸ್ ಕೊಡೋಣ. ಮೀನಾ ಮಗನನ್ನಪ್ಪಿ ಹೇಳಿದಳು. ಅವಳ ಕಣ್ಣಂಚಿನಲ್ಲಿ ನೀರಿತ್ತು. ವಸಂತ ಅವಳ ಬೆನ್ನನ್ನು ಸವರಿದಳು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.